ಈ ಮಾಡ್ಕೊಟ್ಟಿದ್ವಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ಮೂರಕ್ಕೆ ಮುಗೀತು ಮುಗಿದ ತಕ್ಷಣ ಅವರು ಡೈರೆಕ್ಟ್ ಆಗಿ ಒಂದು ಮಾಡಿ ಮಾಡಿದ ತರ್ಲಿಲ್ರಿ ಇವ್ರು ಸಾನೇ ಆ ಕಂಪನಿಯಲ್ಲಿ ಏನೋ ಒಂದ್ ಕೆಲಸ ಮಾಡ್ತಿದವ ಟ್ರೇಡಿಂಗ್ ಕಂಪನಿ ಒಳಗ ಮಾರತ್ ಗೌಡ ಅನ್ನವ ಅವ ಅಧಿಕಾರಿಗಳು ಜೊತೆ ಸೇರ್ಕೊಂಡು ಸೇರ್ಕೊಂಡು ಇಲ್ಲೆಲ್ಲಾ ಖರೀದಿ ಮಾಡ್ಕೊಂಡು ಇದೆಲ್ಲಾನು ಈಗ ಆರು ಕೋಟಿ ಬಾಕಿ ಇಟ್ಟು ಮಾರ್ ಮತ್ತದೇನು ಗೊತ್ತಿದ್ದಾರೆ ಮತ್ತೆ ಇಷ್ಟೆಲ್ಲ ರಾಜ್ಯ ಸರ್ಕಾರದಾಗ ಇದ್ರ ಬಗ್ಗೆ ನಾಲ್ಕೇ ಮೀಟಿಂಗ್ ಆಗಿದ್ದಾವಂತ ಭೇಟಿ ಇದ್ದಾರೆ ಅದ್ರ ಜೊತೆಗೆ ಸೋಲ್ ಪಾಟೀಲ್ ಸಾಹೇಬ್ ಅಷ್ಟೇ ಯೋಚನೆ ಮಾಡೋದು ಯಾಕಂದ್ರೆ ವ್ಯಾಪ್ತಿಯಾಗಿ ನಾವು ಯಾವುದೇ ಹೋರಾಟ ಭಾಗ್ಯ ಆಗ್ತಿರ್ಲಿಲ್ಲ ಅದು ಯಾಕಂದ್ರೆ ಯೋಚನೆ ಮಾಡಿ ಯಾವುದೇ എം എൽ മുഖ്യമന്ത്രി ആശാ സം తమన్న ఈ క్షేత్ర జన ఈ రాజ్య జన నిమ్మల్ని నెంపస్కుంటు నిమ్మే బాగా గౌరవ విశ్వాస దాట్టుకొంది ತಮಗೆ ಕೊಡುವಂಥ ಶಕ್ತಿ ಈ ಜನರಿಗೆ ಕಾಪಾಡುವಂಥ ಶಕ್ತಿ ಕೊಡುತ್ತೆ ಅಲ್ಲ ಅವ್ರು ಯಾರು ನಮ್ಮ ರೈತರು ಯಾರು ಆರೋಪ ಮಾಡಿಲ್ಲ ನಾವು ಮೊದಲಿನಿಂದ ಈ ಸಮಸ್ಯೆಯನ್ನು ಗಮನಿಸ್ತಾ ಇದ್ದೀನಿ ಪರಿಹಾರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಏನು ಚರ್ಚೆ ನಡೀತು ಬಹಿರಂಗ ಚರ್ಚೆ ಮಾಡಿದ್ವಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಈಗಾಗಲೇ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳಿಗೆ ಮಾತನಾಡಿದ್ದೇನೆ ಕೆಲವು ತಾಂತ್ರಿಕ ಕಾನೂನಾತ್ಮಕ ತೊಂದರೆಗಳಲ್ಲವು ಅವನ್ನ ಹೇಗೆ ಬಗೆಹರಿಸ್ಬೇಕು ಒಟ್ಟು ಮೋಸಕ್ಕೆ ಒಳಗಾಗಿರ್ತಕ್ಕಂಥ ಯಾರು ಶೋಷಣೆಯಿಂದ ಮೋಸದಿಂದ ಇವತ್ತು ನಮ್ಮ ರೈತರು ತೊಂದರೆ ಒಳಗದಾರ ಆ ಸಮಸ್ಯೆ ಬಗೆಹರಿಸೋದಕ್ಕೆ ಏನು ಪ್ರಯತ್ನ ಸಾಧ್ಯ ಅದನ್ನು ಪ್ರಯತ್ನ ಮಾಡ್ತೀವಿ ಇವತ್ತು ನನ್ನ ಜಿಲ್ಲೆಯ ಹಿರಿಯ ಅಧಿಕಾರಿಗಳ ಸಭೆ ಕರೆದಿದೆ ನಾಲ್ಕು ಗಂಟೆಗೆ ಆ ಸಂದರ್ಭದಲ್ಲಿ ಅವ್ರಿಗೂ ಇಬ್ಬರಿಗೆ ನೀವು ಬರಬಹುದು ಅಂತ ಹೇಳಿ ಆಹ್ವಾನ ಕೊಟ್ಟಿದ್ದೇವೆ ಏನು ಮಾಡಬೇಕು ಅನ್ನೋದನ್ನು ನಾವು ಜಿಲ್ಲಾ ಮಟ್ಟದೊಳಗೆ ಚರ್ಚೆ ಮಾಡಿ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ ಅವತ್ತು ಸಂಬಂಧಿಸಿರ್ತಕ್ಕಂಥ ಸಚಿವರು ಬಂದಿರ್ತಾರೆ ಅವತ್ತು ಚರ್ಚೆ ಮಾಡಿ ಪರಿಹಾರದ ಕಡೆ ನಾವು ಒತ್ತಡವನ್ನು ಮಾಡ್ತೇವೆ